ಹಲೋ ಫ್ರೆಂಡ್ಸ್, sukum ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ರವೆ ಉಂಡೆ ಮಾಡೋದು ಯಾವ ಥರ ಅಂತ ಹೇಳ್ತಾ ಇದ್ದೇನೆ. ಇನ್ನೇನು ಗೌರಿ ಗಣೇಶ ಹಬ್ಬ ಹತ್ತಿರ ಬಂತಲ್ಲ, ಹಾಗಾಗಿ ಇವತ್ತು ನಾನು ರವೆ ಉಂಡೆ ರೆಸಿಪಿನ ತೋರ್ಸಾತೇನೆ. ಇದು ತುಂಬಾ ಬೇಗ ಮಾಡುವಂಥ ರವೆ ಉಂಡೆ ರೆಸಿಪಿ ಯಾವ ಥರ ಮಾಡೋದಂತ ನೋಡೋಣ. ಮೊದಲು ನಾನಿಲ್ಲಿ 2 ಕಪ್ನಷ್ಟು ಚಿರುಟಿ ರವೆ 2 ಬೌಲ್ನಷ್ಟು ತೊಗೊಂಡಿದ್ದೇನೆ. ನೀವು ಬಾಂಬೆ ರವಾನು ತೊಗೋಬೋದು. 1.5 ಕಪ್ನಷ್ಟು ನಾನಿಲ್ಲಿ ಸಕ್ಕರೆ, ಹಾಗೆ 1 ಕಪ್ನಷ್ಟು ನಾನಿಲ್ಲಿ ತುರಿದ ಕೊಬ್ಬರಿ, ಏಲಕ್ಕಿ ಹಾಗೆ ತುಪ್ಪ, ಇಷ್ಟು ಸಾಮಗ್ರಿಗಳನ್ನು ಉಂಡೆ ಮಾಡ್ಲಿಕ್ಕೆ ತೊಗೊಂಡಿದ್ದೀನಿ. ಇಲ್ಲೊಂದು ದಪ್ಪ ಕಡಾಯಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು 4 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಬಿಟ್ಟು, ತುಪ್ಪ ಬಿಸಿ ಆದಮೇಲೆ ನಾವೇನು 2 ಬೌಲ್ ರವೆ ತೊಗೊಂಡಿರ್ತೇವಲ್ಲ, ಆ ರವಾನ ಈ ತುಪ್ಪದಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಹುರಿತಾ ಇರಬೇಕಾಗತ್ತೆ. ನೋಡಿ, ನಾನು ಒಮ್ಮೆಲೆ 2 ಕಪ್ ರವಾನು ಹಾಕಿಬಿಟ್ಟು ತುಪ್ಪ ಹಾಗೂ ರವೆ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಇದನ್ನ ಕೈ ಆಡಿಸ್ಕೋಬೇಕಾಗತ್ತೆ. ಆಮೇಲೆ ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ನಾವು ಇದನ್ನು ಒಂದು 10 ನಿಮಿಷವರೆಗೂ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದು ಕೈ ಬಿಡದೇ ಇರೋ ಥರ ನಾವು ಇದನ್ನು ಕೈ ಆಡಿಸ್ಕೊತಾ ಇರಬೇಕಾಗತ್ತೆ. ಯಾಕಂದ್ರೆ ನಾವು ಕೈ ಬಿಟ್ಟರೆ ಇದು ರವೆ ಹೊತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಕೈ ಬಿಡದೇ ಇರೋ ಥರ ಇದನ್ನು ಹುರ್ಕೋತಾ ಬರಬೇಕಾಗತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಹಾಗೆ ಒಂದು ಒಳ್ಳೆ ಇದು ರವೆ ಹುರಿದ ಮೇಲೆ ಒಂದು ರವದ ಸ್ಮೆಲ್ ಚೇಂಜ್ ಆಗುತ್ತೆ. ಆವಾಗ ನಮ್ಗೆ ರವೆ ಹುರಿದಿದೆ ಅಂತ ನೋಡಿ. ಇವಾಗ ನಮ್ಗೆ ರವೆ ಹುರಿದಿದ್ದು ರೆಡಿ ಆಯಿತು. ಇದಕ್ಕೆ ನಾವೇನು ಹಸಿ ಕೊಬ್ಬರಿ ತುರಿ ತೊಗೊಂಡಿರ್ತೀವಲ್ಲ 1 ಕಪ್ನಷ್ಟು, ಇದನ್ನು ಇದ್ರ ಜೊತೆ ಹಾಕಿಬಿಟ್ಟು, ಇದು ರವೆ ಬಿಸಿ ಇರುತ್ತಲ್ಲ ಅದ್ರ ಜೊತೆನೇ ಒಂದು 4ರಿಂದ 5 ನಿಮಿಷ ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಅದ್ರ ಜೊತೆ ಹುರ್ಕೊಳ್ಳೋಣ. ನೋಡಿ, ಕೊಬ್ಬರಿನೂ ರವೆ ಜೊತೆ ಹುರ್ಕೊಂಡಿದ್ಮೇಲೆ ಎಷ್ಟು ತರಿ ತರಿಯಾಗಿ ಕಾಣ್ತಾ ಇದೆ ಅಂತ. ಇದೇ ಥರನ ರವೆ ಕೊಬ್ಬರಿ ಚೆನ್ನಾಗಿ ನಾವು ಹುರ್ಕೊಂಡ್ರೆ ನಮ್ಗೆ ಉಂಡೆ ಕಟ್ಟಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಈ ಉಂಡಿನ ಎಷ್ಟು ದಿನ ಇಟ್ಟರು ನಮ್ಗೆ ಏನೂ ಆಗೋದಿಲ್ಲ. ನೋಡಿ, ಈ ಥರ ಕೊಬ್ಬರಿ ಜೊತೆ ರವೆ ಹುರ್ಕೊಂಡಿದ್ಮೇಲೆ ಇದನ್ನು ಸ್ವಲ್ಪ ಒಂದು ಪಾತ್ರೆಗೆ ತೆಗೆದಿಟ್ಕೊಂಬಿಡೋಣ. ಇವಾಗ ಗ್ಯಾಸ್ ಆಫ್ ಮಾಡಿ ನೋಡಿ, ಈ ಥರ ಒಂದು ಪಾತ್ರೆಗೆ ನಾವು ರವೆ ತೆಗೆದಿಟ್ಕೊಂಡಿದ್ಮೇಲೆ ರವೆ ಬಿಸಿ ಇದೆ. ಆಮೇಲೆ ಏನೈತಲ್ಲ, ನಾವು ಅದೇ ಕಡಾಯಿಗೆ 1.5 ಕಪ್ನಷ್ಟು ನಾವೇನು ಸಕ್ಕರೆ ತೊಗೊಂಡಿರ್ತೇವಲ್ಲ ಅಷ್ಟು ಸಕ್ಕರೆ ಹಾಕಿಬಿಟ್ಟು 1 ಕಪ್ನಷ್ಟು ನಾವು ನೀರು ಹಾಕೋಣ. ನೀವು ಸರಿಯಾಗಿ ಇದು ಮೆಜರ್ಮೆಂಟಲ್ಲಿ ಮಾಡೋದ್ರಿಂದ ಉಂಡೆ ತುಂಬಾ ಪರ್ಫೆಕ್ಟಾಗಿ ನಮ್ಗೆ ರವೆ ಉಂಡೆ ಅನ್ನೋದು ಬರ್ತೈತಿ. ನೋಡಿ, ಇವಾಗ ಸಕ್ಕರೆ ಕರಗಿಸ್ಕೋಬೇಕಾಗತ್ತೆ.
ನೋಡಿ ಸಕ್ಕರೆ ಯಾವ ಥರ ಕುದೀತಾ ಇದೆ ಅಂತ. ಇದು ನಮ್ಗೆ ಒಂದೆಳೆ ಪಾಕ ಬರಬೇಕಾಗತ್ತೆ. ನಾವಿವಾಗ ಸ್ವಲ್ಪ ನೋಡಿ ಚೆಕ್ ಮಾಡ್ಕೋಣ. ಇನ್ನೊಂದು ಸ್ವಲ್ಪ ನಮ್ಗೆ ಕರೆಕ್ಟಾಗಿ ಒಂದೆಳೆ ಪಾಕ ಬರ್ತಾಯಿಲ್ಲ, ಇನ್ನೊಂದು ಸ್ವಲ್ಪ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ ಸ್ವಲ್ಪ ಬಿಡ್ತಾಯಿದೆ. ಇವಾಗ ಇನ್ನೊಂದು 2 ನಿಮಿಷ ನಾವು ಇದನ್ನು ಕುದಿಸ್ಕೊಂಡು ಇನ್ನೊಂದು ಸರಿ ನಾವು ಏನೈತಲ್ಲ ಚೆಕ್ ಮಾಡ್ಕೋಬೇಕಾಗತ್ತೆ. ಇದು ಕರೆಕ್ಟ್ ನಮ್ಗೆ ಒಂದೆಳೆ ಪಾಕ ಬರಬೇಕು ಅಂದ್ರೆ ನಮ್ಗೆ ಉಂಡೆ ಕರೆಕ್ಟ್ ಹದ ಬಂತಂದ್ರೆ ಉಂಡೆ ಕಟ್ಟೋಕೆ ತುಂಬಾ ನಮ್ಗೆ ಈಜಿ ಆಗುತ್ತೆ. ಇವಾಗ ನೋಡಿ ಇನ್ನೊಂದು ಸರಿ ಚೆಕ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಒಂದೆಳೆ ಪಾಕ ನಮ್ಗೆ ಕರೆಕ್ಟಾಗಿ ಒಂದೆಳೆ ಪಾಕ ಬಂದಿದೆ. ಈ ಹದಕ್ಕೆ ನಮ್ಗೆ ಪಾಕ ಮಾಡಿಕೊಂಡ್ರೆ ನಮ್ಗೆ ಉಂಡೆ ಕಟ್ಟೋಕೆ ತುಂಬಾ ಕರೆಕ್ಟಾಗಿರೋ ಒಂದೆಳೆ ಪಾಕ. ಇವಾಗ ಏನೈತಲ್ಲ ನಮ್ಗೆ ಎಷ್ಟು ಪಾಕ ರೆಡಿ ಆಯಿತು. ಇದಕ್ಕೆ ನಾವು 1 ಟೀ ಸ್ಪೂನ್ನಷ್ಟು ನಾವು ಇದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡಿದ್ಮೇಲೆ ಇದೇನು ಸಕ್ಕರೆ ಪಾಕ ಇರುತ್ತಲ್ಲ, ಇದನ್ನು ನಾವು ಏನು ಹುರಿದು ರವೆ ಇಟ್ಕೊಂಡಿರ್ತೀವಲ್ಲ ಆ ರವಕ್ಕೆ ಇದನ್ನು ಸೇರಿಸ್ಕೊಂಬಿಡೋಣ ಸಕ್ಕರೆ ಪಾಕನ. ನೋಡಿ ಈ ಥರ ಸೇರಿಸ್ಕೊಂಡಿದ್ಮೇಲೆ ಇದನ್ನು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತಿಂಗಳುಗಟ್ಟಲೆ ಇಟ್ಟರು ಈ ಉಂಡೆ ಹಾಳಾಗೋದಿಲ್ಲ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇದು ಇವಾಗ ಉಂಡೆ ಕಟ್ಟೋಕೆ ಬರೋದಿಲ್ಲ. ಇದನ್ನ ಒಂದು 5ರಿಂದ 10 ನಿಮಿಷ ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕಾಗತ್ತೆ. ನೋಡಿ ಈ ಥರ ಚೆನ್ನಾಗಿ ಇದನ್ನು ಕೈಯಾಡಿಸ್ಕೋಬೇಕಾಗತ್ತೆ. ನಾವು ಮಾಡ್ಕೊಂಡಿರುವ ಪಾಕ ಕರೆಕ್ಟ್ ಬಂದಿದೆ. ಇದಕ್ಕೆ ಒಂದು ಏಲಕ್ಕಿನ ಒಂದೆರಡು ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡಿದ್ಮೇಲೆ ಅದ್ರ ಜೊತೆನೇ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಂಡು ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕಾಗತ್ತೆ. ನಮ್ಗೆ ಉಂಡೆ ಕಟ್ಟ ಹದಕ್ಕೆ ಬರೋವರೆಗೂ ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ನೋಡಿ ಇವಾಗ ನಮಗೆ ಉಂಡೆ ಕಟ್ಟ ಹದಕ್ಕೆ ಯಾವ ಥರ ನಮ್ಗೆ ಉಂಡೆ ಅನ್ನೋದು ರೆಡಿ ಆಗ್ತಾಯಿದೆ ಅಂತ. ಇವಾಗ ನಾವು ಈ ಥರ ಉಂಡೆ ಮಾಡ್ಕೋಬೋದು. ಅದ್ರ ಜೊತೆ ಬಾದಾಮ್ ಆಗಿರ್ಬೋದು ಅಥವಾ ದ್ರಾಕ್ಷಿ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಇಟ್ಕೊಂಡು ಈ ಥರ ಉಂಡೆ ಮಾಡ್ಕೋಬೋದು. ನೋಡಿ ಇನ್ನೂ ಸ್ವಲ್ಪ ಗಟ್ಟಿ ಆದ್ರೆ ನಮ್ಗೆ ಉಂಡೆ ಕಟ್ಟೋಕೆ ಬರೋಲ್ಲ. ಈಗ ನಮ್ಗೆ ಉಂಡೆ ಕಟ್ಟೋಕೆ ಹದ ತುಂಬ ಚೆನ್ನಾಗಿ ಬಂದಿದೆ. ನಿಮಗೇನಾದರೂ ಸ್ವಲ್ಪ ನಮ್ಗೆ ಇದು ಜಾಸ್ತಿ ಗಟ್ಟಿ ಆತಂದ್ರೆ ಸ್ವಲ್ಪ ಏನು ಹಾಲು ಇರ್ತಾವಲ್ಲ, ಸ್ವಲ್ಪ ಹಾಲು ಬಿಸಿ ಮಾಡಿಕೊಂಡು ಇದು ಸೇರಿಸ್ಕೊಂಡ್ಬಿಟ್ಟು ಉಂಡೆ ಕಟ್ಕೋಬೋದು. ನಮಗೇನೋ ಇದು ಗಟ್ಟಿ ಆತು ಕೆಡ್ತೈತಿ ಅನ್ನೋದೇನು ಭಯ ಇರೋದಿಲ್ಲ ಈ ರವೆ ಉಂಡೆಯಲ್ಲಿ. ನೋಡಿ ಈ ಥರ ಆರಾಮಾಗಿ ನಾವು ಉಂಡೆ ಕಟ್ಕೋಬೋದು. ಎಷ್ಟು ಚೆನ್ನಾಗಿ ಉಂಡೆ ಬಂದಿದೆ ಅಂತ. ಇದೇ ಥರನ ನಾನು ಎಲ್ಲ ಉಂಡಿನ ಎಲ್ಲ ಉಂಡಿನ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಹಬ್ಬಕ್ಕೆ ಈ ಥರ ರವೆ ಉಂಡೆ ಮಾಡಿಟ್ಕೊಂಡ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ರವೆ ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.